ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನನಿತ್ಯದ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳು ಜೊತೆಗೆ ಪ್ರೇಕ್ಷಕರಿಗೆ ಒಂದಷ್ಟು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಹಾಗೆ ಈ ಎಲ್ಲಾ ಮಾಹಿತಿಗಳನ್ನ ನಿಮಗೆ ನೀಡೋದಕ್ಕೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದ ಮಂಜುನಾಥ್ ಗುರೂಜಿಗಳು ನನ್ನೊಟ್ಟಿಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಪ್ರಿಯಂಗು ಕಲಿಕಾಶಾಮಂ ರೂಪೇಣ ಅಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಕೂಡ ಸ್ವಾಗತಿಸಿದ್ದಾಯ್ತು. ವೀಕ್ಷಕರೇ, ಬಹುಮುಖ್ಯವಾಗಿ ವಾಸ್ತುಶಾಸ್ತ್ರ ಅಂತ ಹೇಳಿ ಬಂದಂತಹ ಸಮಯದಲ್ಲಿ ನಾವು ವಾಸ್ತುಶಾಸ್ತ್ರದ ಪ್ರಾಮುಖ್ಯತೆ ಜೊತೆಗೆ ವಾಸ್ತು ಪ್ರಕಾರ ಯಾವ ರೀತಿಯಾಗಿ ಗೃಹ ಕಾರ್ಯದ ಒಂದು ಸ್ಥಳಗಳು, ಗೃಹ ಕಾರ್ಯ ಸ್ಥಳದ ನಿರ್ಮಾಣದ ಫಲಗಳು ಇದು ಎಷ್ಟು ಮಟ್ಟಿಗೆ ಇರುತ್ತೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನಾನು ಮೊದಲೇ ಹೇಳ್ದಾಗೆ ಗುರುಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ ಗುರುಜಿ.
ನೋಡಿ, ಇವತ್ತು ತುಂಬಾ ವಿಶೇಷವಾಗಿ 16 ಏಪ್ರಿಲ್ 2025 ತೃತೀಯ ತಿಥಿ, ಕೃಷ್ಣ ಪಕ್ಷ, ಅನುರಾಧ ನಕ್ಷತ್ರ, ವ್ಯಾತಿಪತ ಯೋಗ, ಬುಧವಾರವಾಗಿರುವಂಥದ್ದು. ಬೆಂಗಳೂರಿನ ಕಾಲಮಾನದಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು 6:07 ಸೂರ್ಯೋದಯ ಆಗುವಂಥದ್ದು ಮತ್ತು 6:39 ಸೂರ್ಯಾಸ್ತ ಆಗ್ತಾ ಇರುವಂಥದ್ದು. ಇವತ್ತಿನ ದಿನಮಾನಸದಲ್ಲಿ ವಿಶೇಷವಾಗಿ ರಾಹುಕಾಲ 12:19 1:52, ಯಮಗಂಡ ಕಾಲ 7:41 9:14, ಗುಳಿಕ ಕಾಲ ಬಂದು 10:46 12:19 ಮತ್ತು ಅಭಿಜೀತ ಮುಹೂರ್ತ ಅಥವಾ ಅಭಿಜೀತ ಲಗ್ನ ಅಂತ ನಾವೇನು ತಗೊಂತೀವಿ 11:55 12:44 ಇವತ್ತಿನ ದಿನದ ಪಂಚಾಂಗ ಮತ್ತು ಮುಹೂರ್ತ ಭಾಗವಾಗಿದೆ.
ಓಕೆ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿದುಕೊಂಡ್ವಿ. ದ್ವಾದಶ ರಾಶಿಗಳ ಫಲಾಫಲಗಳು ನೀವೆಲ್ಲರೂ ಸಹ ಕಾಯ್ತಾ ಇರೋ ನಿಟ್ಟಿನಲ್ಲಿ ನಾವು ಕೂಡ ಅದನ್ನ ಪ್ರಾರಂಭ ಮಾಡೋಣ ಗುರುಜಿ. ಸೊ ಮೊದಲನೇ ರಾಶಿ ಮೇಷ ರಾಶಿಯ ವಿಚಾರದ ಬಗ್ಗೆ ನೋಡೋಣ. ಇವತ್ತಿನ ಈ ದಿನ ಬುಧವಾರ ಇವ್ರಿಗೆ ಹೇಗಿದೆ ಅಂತ ಹೇಳಿ ಗುರುಜಿ.
ಈ ರಾಶಿಚಕ್ರಕ್ಕೆ ಸಂಬಂಧಿಸಿದಂಥ ಕೆಲವರು ಇಂದು ಭೂಮಿಗೆ ಸಂಬಂಧಿಸಿದಂಥ ವಿಷಯದ ಬಗ್ಗೆ ಹಣವನ್ನು ಖರ್ಚು ಮಾಡಬಹುದು ತಾವು, ಮತ್ತೆ ನಿಮ್ಮ ಇಡೀ ಕುಟುಂಬಕ್ಕೆ ಏಳಿಗೆ ತರುವ ಯೋಜನೆಗಳು ಕೂಡ ಇವತ್ತು ನೀವು ಆಯ್ದುಕೊಳ್ತೀರಾ.
ಓಕೆ, ಮೇಷ ರಾಶಿಯವರಿಗೆ ಒಂದು ಏಳಿಗೆ ತರುವಂತಹ ವಿಚಾರದ ಬಗ್ಗೆ ಇವತ್ತು ಗಮನ ಹರಿಸ್ತಾರೆ ಅಂತ ಹೇಳಿ ದಿನನಿತ್ಯ ಭವಿಷ್ಯದಲ್ಲೂ ಕೂಡ ಇರುವಂತದ್ದು ಮೇಷರಾಶಿಯವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ, ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರಿಗೆ ಇವತ್ತು ಮನೆಯಲ್ಲಿ ಒತ್ತಡದ ಸ್ಥಿತಿ ನಿಮಗೆ ಸಿಟ್ಟನ್ನು ತರಿಸಬಹುದು. ಅವುಗಳನ್ನು ದಮನಗೊಳಿಸುವುದು ಮತ್ತು ಕೇವಲ ದೈಹಿಕ ಸಮಸ್ಯೆಗಳನ್ನು ಹೆಚ್ಚಿಸಿಕೊಂಡು ಸ್ವಲ್ಪ ಮನಸ್ಸಿಗೆ ಒಂದು ನಿರ್ಮಲವಾಗಿರುವಂತಹ ವ್ಯವಸ್ಥೆಯನ್ನು ತಾವು ಮಾಡ್ಕೋಬೇಕು.
ಓಕೆ, ವೃಷಭ ರಾಶಿಯ ವಿಚಾರದ ಬಗ್ಗೆ ಕೂಡ ನಾವು ಇವತ್ತು ತಿಳ್ಕೊಂಡ್ವಿ ಗುರುಜಿ. ಮುಂದುವರೆದು ಮಿಥುನ ರಾಶಿಯ ಇವತ್ತಿನ ಫಲಾಫಲಗಳು ಹೇಗಿದೆ ನೋಡೋಣ.
ರಾಶಿಯ ಜಾತಕಸ್ಥರಿಗೆ ನಿಮ್ಮ ಕೈ ಕೆಳಗಿನ ಕೆಲಸದವರು ನಿಮ್ಮ ನಿರೀಕ್ಷೆ ಅಂತ ಕೆಲಸ ಮಾಡದೇ ಇರೋದ್ರಿಂದ ನಿಮಗೆ ತುಂಬಾ ಅಸಮಾಧಾನವಾಗುವಂಥದ್ದು. ಇಂದಿನ ಸಮಯದಲ್ಲಿ ನಿಮಗಾಗಿ ಸಮಯವನ್ನು ಕಂಡುಹಿಡಿಯುವುದು ತುಂಬ ಕಷ್ಟ. ಬೇರೆಯವ್ರ ಸಲುವಾಗಿ ಸಮಯ ಕೊಟ್ಟು ಸ್ವಲ್ಪ ಒತ್ತಡ ಮಾಡ್ಕೊಳ್ಳುವಂಥ ದಿನ ನಿಮ್ದಾಗಿರುವಂಥದ್ದು.
ಮಿಥುನ ರಾಶಿಯವರಿಗೆ ಒತ್ತಡ ನಿವಾರಣೆಗೆ ಏನಾದ್ರೂ ಸಲಹೆ ಸೂಚನೆಗಳು ಇವತ್ತಿನ ದಿನ ಸಿಗ್ಬೋದಾ ಗುರುಜಿ?
ನೋಡಿ, ಮಿಥುನ ರಾಶಿಯ ಅಧಿಪತಿ ಬುಧನೇ ಆಗಿರೋದ್ರಿಂದ ಬುಧನ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಬಾರಿ ಜಪ ಮಾಡುವಂಥದ್ದು ಇವರಿಗೆ ಒತ್ತಡ ಕಮ್ಮಿ ಮಾಡುತ್ತೆ.
ಓಕೆ, ಮಿಥುನ ರಾಶಿಯವರು ಕೂಡ ಒಂದು ಮಂತ್ರ, ಬುಧನ ಮಂತ್ರವನ್ನ ಗುರೂಜಿಗಳು ಸಹ ಹೇಳಿದ್ರು. ಸೊ ಅದನ್ನ ಜಪ ಮಾಡೋದ್ರಿಂದ ನಿಮ್ಮ ಒತ್ತಡದ ದಿನದಿಂದ ನೀವು ಆಚೆ ಬರಬಹುದು ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ರಾಶಿಯ ಜಾತಕಸ್ಥರು ಇವತ್ತು ಬಹಳ ಆಶಾದಾಯಕವಾಗಿರುವಂಥದ್ದು. ಕೆಲವೊಮ್ಮೆ ಎಲ್ಲ ಜನರ ನಡುವೆ ಸಂತೋಷವಾಗಿರುವಂಥದ್ದು ಇವತ್ತು ಕಾಲ ನೀವು ಕಳೆಯುವಂಥದ್ದು. ಆದಷ್ಟು ಒಂಟಿತನ ದೂರ ಮಾಡಿ ಬೇರೆಯವರ ಸಂಘ ನೀವು ಇವತ್ತು ಇಷ್ಟಪಡ್ತೀರಾ, ಅದರಿಂದ ದಿನ ಚೆನ್ನಾಗಿರುತ್ತೆ.
ಓಕೆ, ಕರ್ಕಾಟಕ ರಾಶಿಯ ವಿಚಾರದ ಬಗ್ಗೆ ಕೂಡ ನಾವು ತಿಳಿದುಕೊಂಡ್ವಿ ಗುರುಜಿ. ಮುಂದುವರೆದು ಸಿಂಹ ರಾಶಿಯ ಇವತ್ತಿನ ಫಲಾಫಲ ಹೇಗಿದೆ ನೋಡೋಣ ಗುರುಜಿ.
ಸಿಂಹರಾಶಿಯವರು ಬಿಡುವಿನ ವೇಳೆಯಲ್ಲಿ ನೀವು ಯಾವುದೇ ಚಲನಚಿತ್ರವನ್ನು ಇವತ್ತು ನೋಡುವಂಥದ್ದಾಗಿರುವಂಥದ್ದು. ಈ ಚಲನಚಿತ್ರ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದ್ರೂ ಕೂಡ ಇನ್ನ ಇತರೆ ಮನೋರಂಜನೆ ಕ್ರೀಡಾ ಚಟುವಟಿಕೆಗಳಲ್ಲಿ ತಾವು ಇವತ್ತು ತೊಡಗಿಕೊಳ್ತೀರಾ.
ಸಿಂಹ ರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ತುಂಬಾ ಶುಭದಾಯಕವಾಗಿದೆ. ಹಾಗೆ ಮುಂದುವರೆದು ಗುರುಜಿ ಕನ್ಯಾ ರಾಶಿಯ ಇವತ್ತಿನ ಫಲಾಫಲಗಳನ್ನ ಕೂಡ ನೋಡ್ತಾ ಹೋಗೋಣ ಗುರುಜಿ.
ಇವತ್ತು ನೀವು ನಿಮ್ಮ ಮನೆಯ ಕಿರಿಯ ಸದಸ್ಯರೊಂದಿಗೆ ಸಮಯ ಕಳೆಯುವುದು ದಿನ ನಡೆಯುವಂಥದ್ದಾಗಿರುವಂಥದ್ದು. ನೀವು ಅದನ್ನು ಮಾಡಿದ್ರೆ ನಿಮಗೆ ಮನೆಯಲ್ಲಿ ಹೆಚ್ಚು ಹೆಚ್ಚು ಅವರೊಂದಿಗೆ ಬೆರೆಯುವಂಥದ್ದು ದಿನ ನಿಮಗೆ ಆಗಿರುವಂಥದ್ದು.
ಓಕೆ, ಕನ್ಯಾ ರಾಶಿಯವ್ರಿಗೆ ಕೂಡ ಇವತ್ತು ಮನೆಯವರೊಟ್ಟಿಗೆ ಹೆಚ್ಚೆಚ್ಚು ಬೆರೆಯುವಂತಹ ದಿನ ಆಗಿದೆ. ನಿಮಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿಯ ಇವತ್ತಿನ ದಿನ ಭವಿಷ್ಯ ಹೇಗಿದೆ ನೋಡೋಣ ಗುರುಜಿ.
ರಾಶಿಯ ಜಾತಕಸ್ಥರಿಗೆ ಇವತ್ತು ಆದಷ್ಟು ನಿಮ್ಮ ಒಂದು ಆಶೀರ್ವಾದ ಮತ್ತು ಅದೃಷ್ಟ ಎಲ್ಲರೂ ಎಲ್ಲ ರೀತಿಯಿಂದ ಇವತ್ತಿನ ದಿನ ಶುಭವಾಗಿರುವಂಥದ್ದು ಮತ್ತು ಹಿಂದಿನ ದಿನಗಳ ಶ್ರಮ ಇವತ್ತು ಪ್ರತಿಫಲಿಸುವಂಥದ್ದು ನೋಡ್ತಾ ಬರ್ತೇವೆ.
ಓಕೆ, ತುಲಾ ರಾಶಿಯವ್ರಿಗೆ ಹಿಂದಿನ ದಿನದ ಶ್ರಮ, ನೀವು ಎಷ್ಟು ಮಟ್ಟಿಗೆ ಶ್ರಮ ಹಾಕಿರ್ತೀರಾ ಅದರ ಫಲ ಅವತ್ತಿನ ದಿನ ಸಿಗದೆ ಹೋದ್ರು ಇವತ್ತಿನ ದಿನ ಅದರ ಫಲಾಫಲಗಳು ನಿಮ್ಗೆ ಲಭಿಸುತ್ತೆ ಅಂತ ಹೇಳಿ ತಿಳಿಸ್ತಾ ಗುರುಜಿ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಇವತ್ತು ಒಂದು ಕ್ರೀಡಾ ಮನೋಭಾವನೆ ಹೊಂದಿರುವಂಥ ದಿನ ಮತ್ತು ಕ್ರಿಯಾತ್ಮಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತೀರಾ. ಇದರಿಂದ ಯಾವುದೇ ಒತ್ತಡ ಆಗೋದಿಲ್ಲ. ದಿನ ಶುಭವಾಗಿರುವಂಥದ್ದು.
ಓಕೆ, ವೃಶ್ಚಿಕ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಶುಭದಾಯಕವಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದುವರೆದು ಗುರುಜಿ ಮುಂದಿನ ರಾಶಿ ಧನು ರಾಶಿಯ ವಿಚಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ.
ಧನುರಾಶಿಯ ಜಾತಕಸ್ಥರಿಗೆ ಜವಾಬ್ದಾರಿ ತೆಗೆದುಕೊಂಡು ರಚನಾತ್ಮಕವಾಗಿ ಸಂಪರ್ಕಿಸಲು ಇವತ್ತು ಸಿದ್ಧವಾಗಿರುವಂಥ ದಿನ. ಪ್ರೀತಿ ಪಾತ್ರರೊಡನೆ ಸಿಹಿ ತಿಂಡಿ ಮತ್ತು ಮಿಠಾಯಿ ಹಂಚಿಕೊಳ್ಳುವ ಸಾಧ್ಯತೆ ಕೂಡ ಇವತ್ತಿನ ದಿನ ಮಾನಸದಲ್ಲಿ ನೋಡ್ತಾ ಬರ್ತೇವೆ.
ಓಕೆ, ಧನು ರಾಶಿಯವರ ಇವತ್ತಿನ ಬುಧವಾರದ ದಿನ ಹೇಗಿದೆ ಅಂತ ಹೇಳಿ ನಾವು ಕೂಡ ತಿಳಿದುಕೊಂಡ್ವಿ. ಮುಂದುವರೆದು ಇನ್ನ ಮುಂದಿನ ರಾಶಿ ಮಕರ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರುಜಿ.
ರಾಶಿಯ ಜಾತಕಸ್ಥರಿಗೆ ನಿಮಗೆ ಬೆಂಬಲ ನೀಡುವ ಸ್ನೇಹಿತರು ನಿಮ್ಮನ್ನು ಸಂತೋಷವಾಗಿಡಿಸುತ್ತಾರೆ. ಮತ್ತೆ ದುಂದುಗಾರಿಕೆ ಮತ್ತು ಸಂಶಯಾಸ್ಪದವಾದ ಹಣಕಾಸಿನ ಯೋಜನೆಗಳಿಗೆ ಏನಾದರೂ ಹಣ ತೊಡಗಿಸ್ಕೊಳ್ಳೋದನ್ನು ತಪ್ಪಿಸಿಕೊಳ್ಳಿ ಅಂತ ತಿಳಿಸ್ತೇನೆ.
ಓಕೆ, ಮಕರ ರಾಶಿಯವರಿಗೆ ಕೂಡ ಹಣಕಾಸಿನ ಒಂದು ದುಂದು ವೆಚ್ಚದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಗುರೂಜಿಗಳು ಕೂಡ ಸಲಹೆಯನ್ನ ನೀಡ್ತಾ ಇದ್ದಾರೆ. ಗುರೂಜಿ ಮುಂದಿನ ರಾಶಿ ನೋಡೋಣ, ಕುಂಭ ರಾಶಿ ಗುರೂಜಿ.
ರಾಶಿಯವರಿಗೆ ನಿಮ್ಮ ದಯಾಳು ಪ್ರಕೃತಿ ಇಂದು ನಿಮಗೆ ಅನೇಕ ಸಂತೋಷ ಕ್ಷಣಗಳು ತಂದುಕೊಡುವಂಥದ್ದು. ನಿಮಗೆ ತಿಳಿದ ಜನರ ಮೂಲಕ ಆದಾಯದ ಹೊಸ ಮೂಲಗಳು ನಿಮಗೆ ಕಂಡುಬರುತ್ತವೆ.
ಓಕೆ, ಆದಾಯದ ಹೊಸ ಮೂಲಗಳು ಸಹ ನಿಮ್ಗೆ ಇವತ್ತಿನ ದಿನ ಕಂಡು ಬರುತ್ತೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ರಾಶಿಗಳಲ್ಲೇ ಕೊನೆಯ ರಾಶಿ ಮೀನ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರುಜಿ.
ರಾಶಿಯವರಿಗೆ ಇಂದು ಅತ್ಯಂತ ಒಂದು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ದಿನ ಆಗಿರೋದ್ರಿಂದ ಇದನ್ನು ನೀವು ತಿಳಿದುಕೊಂಡು ಒಂದು ಯಾವುದೋ ದೇವಸ್ಥಾನಕ್ಕೋ ಒಂದು ಯಾವುದೋ ತೀರ್ಥಕ್ಷೇತ್ರಕ್ಕೋ ಭೇಟಿ ನೀಡುವ ಯೋಜನೆಯನ್ನು ಇವತ್ತು ತಾವು ಮಾಡ್ತೀರಿ.
ಓಕೆ, ಸೊ ತೀರ್ಥಕ್ಷೇತ್ರ ಹಾಗೆ ಯಾವ್ದಾದ್ರು ಒಂದು ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡೋದ್ರ ಮುಖಾಂತರವಾಗಿ ಇವತ್ತಿನ ದಿನನೂ ಕೂಡ ಮೀನ ರಾಶಿಯವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ದ್ವಾದಶ ರಾಶಿಗಳ ಫಲಾಫಲಗಳನ್ನ ನಾವು ತಿಳಿದುಕೊಂಡ್ವಿ. ಹಾಗೆ ವೀಕ್ಷಕರೇ, ನೀವು ಸಹ ನಮ್ಮ ಗುರೂಜಿಗಳೊಟ್ಟಿಗೆ ನೇರವಾಗಿ ಮಾತನಾಡ್ಬೇಕಂದ್ರೆ ಪ್ರತಿ ಶನಿವಾರ ಬೆಳಿಗ್ಗೆ 8:30ರಿಂದ 9:30ವರೆಗೂ ನಿಮ್ಗೆ ಲೈವ್ ನಲ್ಲಿ ಗುರೂಜಿಗಳು ಸಿಗ್ತಾರೆ. ನೀವು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಪರಿಹಾರವನ್ನ ಕೂಡ ಕಂಡ್ಕೊಳ್ಬಹುದು ಅಂತ ಹೇಳಿ ತಿಳಿಸ್ತಾ, ನಾವು ಪ್ರತಿ ಬಾರಿ ಕೂಡ ಪ್ರತಿ ಸಂಚಿಕೆಯಲ್ಲೂ ಒಂದೊಂದು ವಿಚಾರದ ಬಗ್ಗೆ, ಈಗ ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳಿ ಬಂದ್ಮೇಲೆ ಸುಮಾರು ವರ್ಷಗಳಿಂದಲೂ ಕೂಡ ಅದಕ್ಕೆ ಪ್ರಾಶಸ್ತ್ಯ ಇರುವಂತದ್ದು. ಸೊ ಅದೇ ನಿಟ್ಟಿನಲ್ಲಿ ಎಷ್ಟೋ ವಿಚಾರಗಳು ಎಲ್ರಿಗೂ ಕೂಡ ಗೊತ್ತಿರಲ್ಲ, ಕೆಲವೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದು ಅತ್ಯಂತ ಮುಖ್ಯವಾಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದ್ರೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ವಾಸ್ತುಶಾಸ್ತ್ರದ ಪ್ರಾಮುಖ್ಯತೆ ಏನು, ಜೊತೆಗೆ ವಾಸ್ತು ಪ್ರಕಾರ ಗೃಹ ಕಾರ್ಯ ಸ್ಥಳ ಏನಿದೆ ಅದನ್ನ ನಾವು ಮನೆ ಕಟ್ಟಬೇಕಾದ್ರೆ ಹೇಗೆ ನಿರ್ಮಾಣ ಮಾಡಬೇಕು, ಅದರ ಫಲಾಫಲಗಳೇನು, ಇದೆಲ್ಲದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಗುರೂಜಿ. ಸೊ ಮೊದಲನೇದಾಗಿ ಗುರೂಜಿ, ಈ ವಾಸ್ತುಶಾಸ್ತ್ರದ ಮೂಲವಾದ ಉಲ್ಲೇಖ ಏನು ಅಂತ ಹೇಳಿ ನೋಡೋಣ ಗುರೂಜಿ. ಈ ಒಂದು ವೈಜ್ಞಾನಿಕ ಹಿನ್ನೆಲೆ ಏನಿದೆ, ವೈಜ್ಞಾನಿಕ ಹಿನ್ನೆಲೆ ಆಧಾರದಲ್ಲಿ ಅಂತ ನೋಡಿದಾಗ ವಾಸ್ತುಶಾಸ್ತ್ರದ ಮಹತ್ವ ಏನು, ಅದು ಎಷ್ಟು ಮಟ್ಟಿಗಿದೆ ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನೋಡಿ, ಈಗಿನ ವಾಸ್ತು ಅಂದ್ರೆ ಏನಂದ್ರೆ ವಸತಿ ವಾಸ್ತು ಅಂತ. ಅಂದ್ರೆ ವಾಸ್ತು ಅನ್ನೋದು balancing of energy and magnetic fields ಅಂತ ಹೇಳ್ತೀವಿ. ವಾಸ್ತು ಅನ್ನೋ ಶಬ್ದದ ಅರ್ಥ ನಮಗೆ ಸಂಸ್ಕೃತದಿಂದ ಬಂದಿರುವಂಥದ್ದು. ವಾ, ಅದರಲ್ಲಿ ವಾ ಅಂತಂದ್ರೆ ಅವರು ಅಂತಂದ್ರೆ ಯಾರು ಇಲ್ಲಿ ಇರ್ತಾರೆ ಅಂತ, ಅವರು ಅಂದ್ರೆ ಅವರಿಗೆ ಸಂಬಂಧಪಟ್ಟಿದ್ದು.
ಹ್ಮ್
ತು ಅನ್ನೋ ಶಬ್ದದಲ್ಲಿ ಅವ್ರು ಅಲ್ಲಿ ಇರುವಂತ ಸ್ಥಳ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ವಾಸ್ತು ಮುಖ್ಯವಾಗಿ ನಿಂತಿರುವುದು ಮೂಲ ಆಧಾರ. ಹೇಗೆ ನಮ್ಮ ಮನೆಗೆ 4 ಪಿಲ್ಲರ್ಗಳಂತ ಹೇಳ್ತೀವಿ, ವಾಸ್ತುಗೆ ಮೂಲ ಆಧಾರಿತವಾಗಿರುವಂಥದ್ದು ಪಂಚಭೂತಗಳು, ಅಗ್ನಿ, ಪೃಥ್ವಿ, ವಾಯು, ಜಲ ಮತ್ತು ಆಕಾಶ. ಇದನ್ನ ಬ್ಯಾಲೆನ್ಸ್ ಮಾಡೋದು ಅಂದ್ರೆ ಈ ಪಂಚಭೂತಗಳನ್ನ ಟೋಟಲ್ ಆಗಿ ನಾವೇನು ಇಂಟಿಗ್ರೇಟ್ ಅಂತ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು ಕಡೆ ಬ್ಯಾಲೆನ್ಸ್ ಮಾಡೋದಾಗ್ಲಿ, ಇಂಟಿಗ್ರೇಟ್ ಮಾಡೋದಾಗ್ಲಿ, ಅಂದ್ರೆ ನಮ್ಮ ಸುತ್ತಲೇ ಇರುವಂತ ಒಂದು ಹಾರ್ಮೋನಿಯಸ್ ನೇಚರ್ ಅಂತ ನಾವೇನ್ ಕ್ರಿಯೇಟ್ ಮಾಡ್ತೀವಿ, ಇದೇ ನಮಗೆ ವಾಸ್ತು ಅಂತ ನೋಡ್ತಾ ಬರ್ತೀವಿ.
ಹ್ಮ್.
ಸೊ ವೈಜ್ಞಾನಿಕ ಆಧಾರದ ಹಿನ್ನೆಲೆಯಲ್ಲಿ ನೋಡ್ಬೇಕಾದ್ರೆ ಹಲವಾರು ವಸ್ತುಗಳು. ಮೊದಲನೇದಾಗಿ ನಾವೊಂದು ವಾಸ್ತುವಿಗೆ ಒಂದು ಚಿಕ್ಕ ಉದಾಹರಣೆ, ತಾವು ಒಂದು ಗ್ಲೋಬ್ ನೋಡಿರ್ತೀರಾ. ಗ್ಲೋಬ್ ಹೇಗಿರುತ್ತೆ ಉದಾಹರಣೆಗೆ ಟೇಬಲ್ ಮೇಲೆ ನೋಡಿದಾಗ?
ಗುಂಡಾಕಾರದಲ್ಲಿರುತ್ತೆ, ರೌಂಡ್ ಆಗಿರುತ್ತೆ.
ಖಂಡಿತ ಅದೇ ತರ ಇರುತ್ತೆ. ಆದ್ರೆ ಆ ಗ್ಲೋಬ್ ಯಾವತ್ತೂ ನೆಟ್ಟಗಿರೋದಿಲ್ಲ, ಸ್ವಲ್ಪ ವಾಲ್ ಇರುತ್ತೆ, ಟಿಲ್ಟ್ ಆಗಿರುತ್ತೆ.
ಹ್ಮ್ ವಾಲಿರುತ್ತೆ. ಹ್ಮ್
ಆ ವಾಲ್ ಇರೋ ಡಿಗ್ರಿ 23.5 ಡಿಗ್ರಿ ಅಂತ ಇರುತ್ತೆ. ಅಂದ್ರೆ 23.5 ಡಿಗ್ರಿಗೆ ಸ್ವಲ್ಪ ವಾಲ್ ಇರುತ್ತೆ. ಆ ಆಂಗಲ್, ವಾಲಿರೋ ಆಂಗಲ್ನ ನಾನು ತಿಳಿಸ್ತಾ ಬರ್ತೀನಿ.
ಹ್ಮ್ ಹ್ಮ್
ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ, ಯಾಕೆ ಆ ರೀತಿ ವಾಲಿರುವಂಥದ್ದು ಭೂಮಿಯ ಒಂದು ವಿಚಾರದಲ್ಲಿ ಅಂತಂದ್ರೆ, ನಾವು ರಿಯಲಿಸ್ಟಿಕ್ ಆಗಿ ನೋಡಿದಾಗ ಅರ್ತ್ ಆಕ್ಸಿಸ್ ಏನಿದೆ ಅಂತಂದ್ರೆ ಉತ್ತರದಿಂದ ದಕ್ಷಿಣಕ್ಕೆ ಅರ್ತ್ 23.5 ಡಿಗ್ರಿ ವಾಲಿದೆ.
ಹ್ಮ್
ಸೊ ಆ ವಿಚಾರವಾಗಿ ಆ ಗ್ಲೋಬ್ ಕೂಡ 23.5 ಟಿಲ್ಟ್ ಆಗಿರುವಂಥದ್ದು.
ಹ್ಮ್ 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 ಹ್ಮ್
ಸೊ ಅದ್ರ ಅರ್ಥ ಏನು, ನಮಗೆ ಹೇಗೆ ಸೂರ್ಯೋದಯ ಆದಾಗ ಭೂಮಿಯ ಒಂದು ಮೇಲೆ ಸೂರ್ಯನ ಸ್ಪರ್ಶ, ಕಿರಣಗಳ ಸ್ಪರ್ಶವಾಗುತ್ತೋ, ಸೊ ಬಹುಮುಖ್ಯವಾಗಿ ಮೊದಲನೇದಾಗಿ ಸೂರ್ಯನ ಮೊದಲ ಕಿರಣ ಈಶಾನ್ಯದಲ್ಲಿ ಬೀಳುವಂಥದ್ದು, ಪೂರ್ವಕ್ಕೆ ಬೀಳಲ್ಲ.
ಹ್ಮ್ ಓಕೆ. ಹ್ಮ್
ಯಾಕಂದ್ರೆ ಅದು ಉತ್ತರದ ಕಡೆ ಸ್ವಲ್ಪ ವಾಲಿರುವಂಥದ್ದು.
ಹ್ಮ್
ಈ ರೀತಿ ನಾವು ಒಂದು ನಮ್ಮ ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಬರ್ತೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸೂರ್ಯನ ಕಿರಣ ವೈಜ್ಞಾನಿಕ ಹಿನ್ನೆಲೆ ನೋಡಿದಾಗ ತಮಗೆ ಗೊತ್ತಿರ್ಬೋದು, ಬೇಸಿಕ್ಸ್ ಫಿಸಿಕ್ಸ್ ಅಲ್ಲಿ ಯಾರ್ಯಾರು ಓದಿರ್ತಾರೋ ಅಲ್ಲಿ ಒಂದು ವಿಬ್ಗ್ಯಾರ್ ಅಂತ ಕಾನ್ಸೆಪ್ಟ್ ಬರುತ್ತೆ.
ಹ್ಮ್ ಹೌದು, ವಿಬ್ಗಯ.
ಪ್ರಿಸಮ್ ವಿಬ್ಗ್ಯಾರ್ ಅಂತ ಹೇಳ್ತಾರೆ. ವಿಬ್ಗ್ಯಾರ್ ಅಂತ ನಾವು ನೋಡಿದಾಗ ಏನಾಗುತ್ತೆ, ಆ ವಿಬ್ಗ್ಯಾರ್ ಅಲ್ಲಿ 7 ಬಣ್ಣಗಳಿರುತ್ತೆ. ಏನ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು 7 ಬಣ್ಣ ಅಂತಂದ್ರೆ violet, indigo, blue, green, yellow, orange ಅಂತ ಹೇಳ್ತೀವಿ.
ಹ್ಮ್
ಸೊ ಇಲ್ಲಿ ನಮ್ಗೇನಾಗುತ್ತೆ, ಈ ವಿಬ್ಗ್ಯಾರ್ದು ನಾವು ರೇಂಜು ಸೈಂಟಿಫಿಕಲಿ ವೈಜ್ಞಾನಿಕ ಹಿನ್ನೆಲೆ ನೋಡಿದಾಗ ಇದೊಂದು 1000ದಿಂದ 4000 ನ್ಯಾನೋಮೀಟರ್ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಸೊ ಈ ರೀತಿ ಒಂದು ಅದರದ್ದು ಒಂದು ರೇಂಜ್ ಅಂತ ಹೇಳ್ತೀವಿ.
Okay.
So violet, indigo, blue ಏನನ್ನ ಸೂಚಿಸುವಂಥದ್ದು, ಇದು ನಮಗೆ ಕೂಲ್ ರೇಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಆಮೇಲೆ ಗ್ರೀನ್ ಬಂದ್ಬಿಟ್ಟು ನ್ಯೂಟ್ರಲ್, ಅಂದ್ರೆ ವಿಬ್ಗ್ಯಾರಲ್ಲಿ ವೈಲೆಟ್, ಇಂಡಿಗೋ, ಬ್ಲೂ ಫಸ್ಟ್ ಏನು 3 ಬರುತ್ತೋ ಅದು ಕೂಲ್ ರೇಸು.
ಹ್ಮ್ ಹ್ಮ್
ಹಸಿರು ಬಣ್ಣ ಗ್ರೀನ್ ಬಂದ್ಬಿಟ್ಟು ನಾವು ನ್ಯೂಟ್ರಲ್ ರೇಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಉಳಿದಿರೋದು ಯೆಲ್ಲೋ ಆಗಿರ್ಬೋದು, ಆರೆಂಜು, ರೆಡ್ಡು ಬಂದ್ಬಿಟ್ಟು ಅಲ್ಟ್ರಾ ವೈಲೆಟ್ ರೇಸ್ ಅಂತ ಹೇಳ್ತೀವಿ.
ಓಕೆ. ಸೊ ಎಸ್ ವೀಕ್ಷಕರೇ, ನಾವು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ವಾಸ್ತುಶಾಸ್ತ್ರದ ಮಹತ್ವವೇನು, ಅದರ ಒಂದು ಉಲ್ಲೇಖ ಯಾವ ರೀತಿಯಾಗಿದೆ ಅಂತ ಹೇಳಿ ತಿಳಿದುಕೊಳ್ತಾ ಇದ್ವಿ. ಜೊತೆಗೆ ಈಗ ವಾಸ್ತು ಅಂತ ಹೇಳಿ ಬಂದ ತಕ್ಷಣ ನಮ್ಮ ಮನೆಯ ದ್ವಾರ ಬಾಗಿಲು ಅಥವಾ ಮುಖ್ಯ ಬಾಗಿಲು ಏನಿರುತ್ತೆ ಅದು ಪೂರ್ವ ಹಾಗೆ ಉತ್ತರ ದಿಕ್ಕಿನ ಕಡೆನೆ ಹೆಚ್ಚೆಚ್ಚಾಗಿ ಜನರು ಅದ್ರ ಕಡೆನೆ ಮುಖ ಮಾಡ್ತಾರೆ. ಹಾಗಿದ್ರೆ ಬೇರೆ ದಿಕ್ಕಿನ ಭಾಗಗಳಲ್ಲಿ ಮನೆಯ ದ್ವಾರ ಬಾಗಿಲು ಅಥವಾ ಮುಖ್ಯ ಬಾಗಿಲು ಇದ್ರೆ ಏನಾಗುತ್ತೆ, ಯಾಕೆ ಅದನ್ನ ಪರಿಗಣನೆ ಮಾಡೋದಿಲ್ಲ ಅಂತ ಹೇಳಿ ಈ ವಿಚಾರದ ಬಗ್ಗೆನೂ ಸಹ ತಿಳ್ಕೊಳ್ತಾ ಹೋಗೋಣ. ನಾವು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗ್ತಾ ಇದ್ವಿ. ಸೊ ಗುರೂಜಿ, ನೀವು ಕೂಡ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಅದರ ಮಹತ್ವವನ್ನ ಹೇಳ್ತಾ ಇದ್ವಿ. ಸೊ ವಿಬ್ಗಯಾರ್ ಅನ್ನುವಂತಹ ಒಂದು ವರ್ಡ್ ಅನ್ನ ಹೇಳ್ತಾ ಅದರಲ್ಲಿ ಬರ್ತಕ್ಕಂಥ ಬಣ್ಣಗಳು ಹಾಗೆ ಅದನ್ನ ಕೂಡ ಹೇಳ್ತಾ ಇದ್ವಿ. ಗುರೂಜಿ ಮುಂದುವರ್ಸೋಣ.
ನೋಡಿ, ನಮ್ಮ ವೀಕ್ಷಕರಿಗೆ ಹೇಳ್ದಂಗೆ ವಿಬ್ಗ್ಯಾರ್ ಅನ್ನೋದು ಒಂದು ಸೈಂಟಿಫಿಕಲಿ 7 ರೇಸ್ ಇರುವಂಥ ಒಂದು, ಅದಕ್ಕೆ ಬೇರೆ ಬೇರೆ ರೇಂಜ್ನ ನಾವು ತಿಳಿಸ್ಕೊಟ್ವಿ. ಸೊ ಇದರಲ್ಲಿ ನಾವು ಹೇಳ್ದಂಗೆ violet, indigo, blue cool rays ಅಂತ ಹೇಳ್ತೀವಿ, ಗ್ರೀನ್ ಬಂದು ನ್ಯೂಟ್ರಲ್ ರೇಸ್ ಅಂತ ಹೇಳ್ತೀವಿ, ಮತ್ತು ಆರೆಂಜ್, ರೆಡ್ ಮತ್ತು ಯೆಲ್ಲೋ ಬಂದ್ಬಿಟ್ಟು ಅಲ್ಟ್ರಾ ವೈಲೆಟ್ ರೇಸ್ ಅಂತ ಹೇಳ್ತೀವಿ. ಅಂದರೆ ಈ ರೇಸ್ನ ನಾವು ಬೈಫರ್ಕೇಟ್ ಮಾಡೋದಂತಂದ್ರೆ ಏನು ಹೇಳ್ಬೇಕಂದ್ರೆ, ಸೂರ್ಯನ ಒಂದು ರಶ್ಮಿ ನಮಗೆ ಬೀಳುವಂಥದ್ದು ತಮಗೆ ಗೊತ್ತಿರ್ಬೋದು.
ಹ್ಮ್
ಮೊದಲನೇ 1 ಗಂಟೆ ಏನು ಸೂರ್ಯನ ಬೆಳಕು ಬರುತ್ತಲ್ವ ಅಮ್ಮ, ಬೆಳಗ್ಗೆ 6:30ರಿಂದ 7:30 ತುಂಬ ಎಳೆ ಬಿಸಿಲು ಅಂತ ಹೇಳ್ತಾರೆ.
ಹ್ಮ್ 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 ಹೌದು,
ಆ ಎಳೆ ಬಿಸಿಲಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂಥ ವಿಟಮಿನ್ ಡಿ ಸಿಗುತ್ತೆ. ಅದು ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಇರುವಂಥದ್ದು.
ಡಿ ಸಿಗುತ್ತೆ. ಹಾ. ಹ್ಮ್ ಹ್ಮ್
ಇದು ಏನಾಗುತ್ತೆ ಅಂದರೆ, ಅದಕ್ಕೆ ನಾವು ಹೇಳೋದು ಬೆಳಗ್ಗೆ ಎದ್ಬಿಟ್ಟು ನಾವು ಈಶಾನ್ಯ ಮೂಲೆಯಲ್ಲಿ ಈಶಾನ್ಯ ದಿಕ್ಕಿನ ಕಡೆ ಕೂತ್ಕೊಂಡು ಮೆಡಿಟೇಷನ್ ಮಾಡಿ ಅಂತ. ಅಂದರೆ ನಮಗೆ ವಿಟಮಿನ್ ಡಿ ಸಿಗುತ್ತೆ. ಆ ಟೈಮಲ್ಲಿ ಗಾಳಿ ತುಂಬ ಪ್ರಶಸ್ತವಾಗಿರುವಂಥದ್ದು ನಾವು ನೋಡ್ತೀವಿ.
ಹ್ಮ್ ಹ್ಮ್
ಆ 1 ಗಂಟೆ ಮೆಡಿಟೇಷನ್ ಮಾಡಿದಾಗ ಈ ಕೂಲ್ ರೇಸ್ ಏನಿರುತ್ತೋ ಅದು ಅವರಿಗೆ ಸೋಕುವಂಥದ್ದು, ಅದರಿಂದ ಅವರಿಗೆ ಎನರ್ಜಿ ಕ್ರಿಯೇಟ್ ಆಗುವಂಥದ್ದು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅದೇ ನೋಡಿ, 9 ಗಂಟೆ ನಂತರ ಸೂರ್ಯ, ನಾನು ಬೆಳಿಗ್ಗೆ ಫಸ್ಟು ನಾನು ಹೇಳಿದ್ದು ಸೂರ್ಯ ಉದಯ ಆದಾಗ ಈಶಾನ್ಯದಲ್ಲಿ ಬರುವಂಥದ್ದು, ತದನಂತರ ಪೂರ್ವಕ್ಕೆ ಸೂರ್ಯನ ಕಿರಣಗಳು ಬರುವಂಥದ್ದು, ತದನಂತರ ಸೂರ್ಯ ಮೂವ್ ಆಗ್ತಾನಲ್ವಾ, ಅಂದರೆ ಪೂರ್ವದಿಂದ ಮುಳುಗೋವರೆಗೂ ಪಶ್ಚಿಮಕ್ಕೆ ಮೂವ್ ಆಗುವಂಥದ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಆ ಸೂರ್ಯನ ಚಲನೆಯಲ್ಲಿ ನಾವು 9 ಗಂಟೆಗೆ ಸೂರ್ಯ ಆಗ್ನೇಯ ಭಾಗಕ್ಕೆ ಬರುವಂಥದ್ದು, ಆಗ್ನೇಯ ಭಾಗಕ್ಕೆ ಮೂಡುವಂಥದ್ದು.
ಹ್ಮ್ ಹ್ಮ್
ಮತ್ತು 12 ಗಂಟೆಗೆ ಸೂರ್ಯ ಎಲ್ಲಿ ಬಂದಿರ್ತಾರೆ ಅಂದರೆ ದಕ್ಷಿಣ ಭಾಗಕ್ಕೆ ಬಂದಿರ್ತಾರೆ.
ಹ್ಮ್
ಮತ್ತು 3 ಗಂಟೆಗೆ ನೈಋತ್ಯದಲ್ಲಿ ಬರುವಂಥದ್ದು.
ಹ್ಮ್
ಸೊ ಈ ರೀತಿ ಮತ್ತೆ ಸಂಜೆ 6:45 ಪಶ್ಚಿಮಕ್ಕೆ ಬರುವಂಥದ್ದು, ಅಂದರೆ ಸೂರ್ಯ ಅಸ್ತದ ಭಾಗ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನಾಗ್ತದೆ ಅಂದರೆ UV race ಅಂತ ನಾವು ಅಲ್ಟ್ರಾ ವೈಲೆಟ್ ರೇಸ್ ಅನ್ನ ಹೇಳ್ತೀವಿ.
ಹ್ಮ್ ಹ್ಮ್. UV rays. ಹಾಂ.
ಅದಕ್ಕೆ ನಾವು ನೋಡ್ದಂಗೆ ಯೆಲ್ಲೋ ಮತ್ತು ಆರೆಂಜ್, ರೆಡ್ ಈ ಮೂರು ಏನಿರುತ್ತೋ ಇದು ಏನಾಗುತ್ತೆ ಅಂದರೆ ಸ್ವಲ್ಪ ಬಿಸಿ ಕಿರಣಗಳನ್ನ ಸೂಚಿಸುತ್ತೆ. ಅಂದರೆ 12 ಗಂಟೆ ಮೇಲೆ ಬರುವಂಥ ಕಿರಣಗಳನ್ನು ನೋಡ್ತೀವಿ. ಸೊ ಯಾರು ದಕ್ಷಿಣ ಮತ್ತು ನೈಋತ್ಯದ ಮುಖ್ಯ ದ್ವಾರ ಹೊಂದಿರ್ತಾರೋ ಇವರಿಗೆ UV ರೇಸ್ದು ಸುಮಾರು ಎಫೆಕ್ಟ್ಗಳನ್ನ ನಾವು ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಸೊ ಇದರಿಂದ ಏನಾಗುತ್ತೆ, ಯಾರು ದಕ್ಷಿಣ ಮತ್ತು ನೈಋತ್ಯದಲ್ಲಿ ಎಷ್ಟು ಜಾಗ ಖಾಲಿ ಬಿಟ್ಟಿರ್ತಾರೋ, ಅಂದರೆ ಅಲ್ಲೊಂದು ಬಾಗಿಲಿದ್ದಾಗ ಅಥವಾ ಅಲ್ಲಿ ಏನಾದರೂ ಒಂದು ಕಿಟಕಿಗಳಿದ್ದಾಗ ಅಲ್ಲಿ ಏನಾಗುತ್ತೆ, ಆ ಮನೆಯಲ್ಲಿ ಕಿರಣಗಳು ಪಸರಿಸಿದಾಗ ಅವ್ರಿಗೆ ಏನಾದರೂ ಅಲ್ಲಿ ಆರೋಗ್ಯ ಸಮಸ್ಯೆ ಹೆಚ್ಚು ಹೆಚ್ಚಾಗಿ ಕೊಡುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಓಕೆ. ಹ್ಮ್ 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 ಹ್ಮ್
ಇದರಿಂದ ಸ್ವಲ್ಪ ಅವರಿಗೆ ಬೇಗ ಯಾವುದೇ ಆರೋಗ್ಯ ಸಮಸ್ಯೆ ಬಂದರೂ ಕ್ಲಿಯರ್ ಆಗೋದಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ವಾಸ್ತುವಿನಲ್ಲಿ ನಾವು ಹೇಳೋದು ದಕ್ಷಿಣ ಮತ್ತು ಪಶ್ಚಿಮ ಆದಷ್ಟು ಕ್ಲೋಸ್ ಇಡಿ ಅಂತ ವಿಚಾರದಲ್ಲಿ ನೋಡ್ತೀವಿ.
ಹ್ಮ್
ಮತ್ತು ಇನ್ನೊಂದು ವಿಚಾರ, ಈಶಾನ್ಯದಲ್ಲಿ ಸ್ವಲ್ಪ ಚಳಿಗಾಲದಲ್ಲಿ ಆದಷ್ಟು ಬೇಗ ಯಾರೋ ಒಂದು ಚಳಿಗಾಲದಲ್ಲಿ ಸೂರ್ಯ ಬೇಗ ಮೂಡೋದಿಲ್ಲ, ಸ್ವಲ್ಪ ತಡವಾಗಿ ಸೂರ್ಯ ಬರ್ತಾರಲ್ಲ.
ಹ್ಮ್ ಹ್ಮ್. ಹೌದು, ಚಳಿಗಾಲದಲ್ಲಿ ಒಂದು 7 ಗಂಟೆ 7:30, ಸೊ ಆ ಸಮಯದಲ್ಲಿ ಬೇಗ ಬರ್ತಾರೆ.
ಸೊ ಅದಕ್ಕೆ ನಾವೇನು ಹೇಳ್ತೀವಿ, ಚಳಿಗಾಲದಲ್ಲಿ ಸ್ವಲ್ಪ ಮನಸ್ಸು ಮಂದವಾಗಿರುತ್ತೆ ಅಂತ.
ಓಕೆ.
ಅದಕ್ಕೆ ತುಂಬ ಜನರಿಗೆ ಹೆಲ್ತ್ ಇಶ್ಯೂಸ್ ನೋಡ್ತಾ ಇರ್ತೀವಿ, ಡಿಪ್ರೆಷನ್ ಆಗಿರ್ಬೋದು ಅಥವಾ ಮಾನಸಿಕ ಕಿರಿಕಿರಿಗಳಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಬೇಸಿಗೆಗಾಲದಲ್ಲಿ ಯಾವತ್ತೂ ಆಗಲ್ಲ, ಸ್ವಲ್ಪ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಯಾವಾಗ ಸೂರ್ಯನ ಕಿರಣ ಬರೋದಿಲ್ವೋ ಅವಾಗ ಆಗುತ್ತೆ.
ಹ್ಮ್ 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 ಹ್ಮ್.
ಅಂದರೆ ಹೇಳೋ ಉದ್ದೇಶ ಎಷ್ಟೇ, ಸೂರ್ಯನ ಕಿರಣಕ್ಕೆ ಅದರದೇ ಆದ ಮಹತ್ವ ಇರುವಂಥದ್ದು ವಾಸ್ತುವಿನಲ್ಲಿ ಅಂತ ಹೇಳ್ತೀವಿ.
ಓಕೆ.
ಅಂದರೆ ವಿಶೇಷವಾಗಿ ಬೆಳಕು ಅಂತ ಹೇಳ್ತೀವಿ.
ಓಕೆ. ಹ್ಮ್
ಅದಕ್ಕಾಗಿ ನಾವು ಯಾವಾಗಲೂ ಏನು ಹೇಳೋದಂದ್ರೆ ವೈಲೆಟ್ ಆಗಿರ್ಬೋದು, ಇಂಡಿಗೋ ಆಗಿರ್ಬೋದು, ಮತ್ತು ಬ್ಲೂ ರೇಸ್ ಏನಿರೋದು ನಮಗೆ ಸಿಕ್ಕಾಗ ಆರೋಗ್ಯ ಚೆನ್ನಾಗಿರುತ್ತೆ ಈ ರೇಸ್ಗಳಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತು ನಮ್ಮ ಮೂಡ್ ಕೂಡ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಸೊ ಯೆಲ್ಲೋ, ಆರೆಂಜ್, ರೆಡ್ ಅಂದರೆ ನಾವೇನು ಹೇಳಿದ್ವಿ, ಮಧ್ಯಾಹ್ನ ಭಾಗದಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು 3 ಗಂಟೆಗೆ ಅಂತ ಅಂದ್ಕೊಳ್ಳಿ, ಆ ಸಮಯದಲ್ಲಿ 3ರಿಂದ 6 ಗಂಟೆ ಮಧ್ಯಾಹ್ನದ ಭಾಗ, ಆವಾಗ ಇದನ್ನು ಹೆಲ್ತ್ನ ಡಿಸ್ಟರ್ಬ್ ಮಾಡೋ ರೇಸ್ ಇರುವಂಥದ್ದು ನಾವು ಮಧ್ಯಾಹ್ನ ಭಾಗದಲ್ಲಿ ನೋಡ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಬೆಳಗ್ಗೆ ಬೇಗ ಎದ್ದೇಳೋದು, ಬೇಗ ಧ್ಯಾನ, ಪೂಜೆ, ನಿತ್ಯ ಕರ್ಮಗಳು ಇತ್ಯಾದಿ ಮಾಡಿದ್ರೆ ನಮ್ಮ ದಿನ ಯಾಕೆ ಚೆನ್ನಾಗಿರುತ್ತೆ ಅಂತಂದರೆ ವಾಸ್ತುವಿನಲ್ಲಿ ಈ ಅಂಶ ಅಡಗಿರುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್.
ಇದು ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿರುವಂಥ ಪುರಾವೆಗಳು, ಅಂದರೆ ನಮಗೆ ಸೈನ್ಸ್ ಏನು ಹೇಳುತ್ತೆ ವಾಸ್ತುವಿನಲ್ಲಿ ಅಂತ ಹೇಳುವಂಥ ವಿಚಾರ.
ಓಕೆ. ಹ್ಮ್ ಹ್ಮ್
ಇಂಥ ಸಾಕಷ್ಟು ಸಂಬಂಧಿತ ವಿಚಾರದಲ್ಲಿ ಖಗೋಳಶಾಸ್ತ್ರದ ವಿಚಾರವಾಗಿರುವಂಥದ್ದು.
ಹ್ಮ್
ಆದರೆ ನಮ್ಮ ವೀಕ್ಷಕರಿಗೆ ಇವತ್ತು ನಾವು ತಿಳಿಸ್ಕೊಡುವಂಥದ್ದು ವಾಸ್ತುವಿನಿಂದ ಅವ್ರು ಹೇಗೆ ಹಾರ್ಮೋನಿಯಸ್ ಸ್ಪೇಸ್ ಕ್ರಿಯೇಟ್ ಮಾಡುವಂಥದ್ದನ್ನು ನಾವು ಅವರ ಮಾನಸಿಕ ಶಾಂತಿ ವಿಚಾರವಾಗಿ, ಒಳ್ಳೆ ಬ್ಯಾಲೆನ್ಸಿಂಗ್ ವಿಚಾರವಾಗಿ ನಾವು ತಿಳಿಸ್ತಾ ಬಂದಿದ್ವಿ.
ಹ್ಮ್ ಹ್ಮ್. ಓಕೆ ಗುರುಜಿ, ಸೊ ಅಂದ್ರೆ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಒಂದು ವಾಸ್ತು ಶಾಸ್ತ್ರದ ಮಹತ್ವ ಅದು ಎಷ್ಟು ಪ್ರಮುಖವಾಗಿದೆ ಅಂತ ಹೇಳಿ ಕೂಡ ತಿಳಿಸ್ಕೊಟ್ರಿ. ಈಗ ನಾವು ಚಿಕ್ಕ ಚಿಕ್ಕ ನಗರ ಅಥವಾ ತುಂಬಾ ದೊಡ್ಡ ನಗರಗಳು ಅಂತ ಹೇಳಿ ತಗೊಂಡಾಗ, ಈಗ ಮನೆ ನಾವು ಸ್ವಂತದ್ದ ಕಟ್ಸೋದಾದ್ರೂ ಆಗ್ಲಿ ಅಥವಾ ಬಾಡಿಗೆ ಹೋಗೋದಾದ್ರೂ ಆಗ್ಲಿ ಅಥವಾ ಭೋಗ್ಯಕ್ಕೆ ಹಾಕಿಸ್ಕೊಳ್ಳೋದಾಗ್ಲಿ, ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರ ಮತ್ತೆ ಪೂರ್ವ ದಿಕ್ಕಿನಲ್ಲಿ ಹೆಚ್ಚೆಚ್ಚು ಜನ ಆ ದಿಕ್ಕನ್ನೇ ಕೂಡ ಆಯ್ಕೆ ಮಾಡ್ಕೊಳ್ತಾರೆ. ಯಾಕೆ ಬೇರೆ ದಿಕ್ಕಿನಲ್ಲಿ ಬಾಗಿಲುಗಳನ್ನ ಇಡೋದಕ್ಕೆ ಸಾಧ್ಯ ಇಲ್ಲ? ಹಾಗೆ ಆ ದಿಕ್ಕಿನ ಬಾಗಿಲುಗಳನ್ನ ಯಾಕೆ ಅವಾಯ್ಡ್ ಮಾಡ್ತಾರೆ, ಯಾಕೆ ಪರಿಗಣನೆಗೆ ತಗೊಳ್ಳಲ್ಲ ಅಂತ ಹೇಳಿ ಗುರುಜಿ.
ನೋಡಿ, ತುಂಬ ಒಳ್ಳೆ ಪ್ರಶ್ನೆ. ತಾವು ಕೇಳಿರೋ ವಿಚಾರದಲ್ಲಿ ನೋಡೋದಾದ್ರೂ ದಿಕ್ಕುಗಳಲ್ಲಿ ಪ್ರಮುಖ 4 ದಿಕ್ಕುಗಳಿರುತ್ತೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಹ್ಮ್
ಆದರೂ ಕೂಡ ಪ್ರತಿಯೊಬ್ಬರು ಉತ್ತರ ಪೂರ್ವನೇ ಜಾಸ್ತಿ ಆಯ್ದುಕೊಳ್ತಾರೆ. ಏನು ವೈಜ್ಞಾನಿಕ ಹಿನ್ನೆಲೆ ಅಂತ ನೋಡಿದಾಗ ಇದಕ್ಕೆ ಧನಾತ್ಮಕ ಶಕ್ತಿ ಅಂತ ಹೇಳ್ತೀವಿ.
ಹ್ಮ್
ಧನಾತ್ಮಕ ಶಕ್ತಿ ಅಂದರೆ ಪಾಸಿಟಿವ್ ಅಂತ ಹೇಳ್ತೀವಿ. ಅಂದರೆ ಉತ್ತರದ ಗಾಳಿ ಮತ್ತು ಪೂರ್ವದ ಗಾಳಿ ಬೆಳಕು ತುಂಬ ಒಳ್ಳೆಯದು. ದಕ್ಷಿಣದ ಪಶ್ಚಿಮದ ಋಣಾತ್ಮಕ ಶಕ್ತಿಗಳನ್ನು ವೃದ್ಧಿಸುತ್ತೆ. ಆಗಲೇ ಹೇಳ್ದಂಗೆ ತಮಗೆ ಮಧ್ಯಾಹ್ನದ ಹೊತ್ತು UV rays ಅಂತ ಏನು ಹೇಳಿದ್ನೋ 3 ಗಂಟೆಯಿಂದ 5 ಗಂಟೆಗೆ ಸಮಯದಲ್ಲಿ ಇಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ.
ಹೌದು.
ಇದು ಹೇಗಂದ್ರೆ ಒಂದು ಪಾಸಿಟಿವ್ ಲೂಪ್ ಸಿಸ್ಟಮ್ ಥರ ವರ್ಕ್ ಆಗುತ್ತಮ್ಮ.
ಹ್ಮ್
ಅಂದರೆ ಒಂದು ದಾರದ ಒಂದು ಕೊನೆ ಎಂಡ್, ಒಂದು ಕಾಯಿಲ್ ಅಂತ ತಗೊಳ್ಳಿ.
ಹ್ಮ್
ಈ ಉದಾಹರಣೆಗೆ ಇನ್ನೂ ವೀಕ್ಷಕರಿಗೆ ಸುಲಭವಾಗಿ ಹೇಳ್ಬೇಕಂದ್ರೆ ಒಂದು ಸೊಳ್ಳೆ ಬತ್ತಿ ಇರುತ್ತೆ ಅಂತ ತಿಳ್ಕೊಳ್ಳಿ.
ಹ್ಮ್
ಅದು ಹೇಗಿರುತ್ತೆ ನೋಡಿ, ರೌಂಡ್ ರೌಂಡ್ ಇರುತ್ತೆ, ಸೆಂಟರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ರೌಂಡ್ ಆಗೈತಾ? ಹೌದು.
ಇಲ್ಲೇ ನಮ್ಮ ವಾಸ್ತುವಿನ ಪಾಸಿಟಿವ್ ಲೂಪ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಈಶಾನ್ಯದಿಂದ ಪ್ರಾರಂಭ ಆಗುವಂಥದ್ದು.
ಹ್ಮ್
ಈಶಾನ್ಯದಿಂದ ಪ್ರಾರಂಭ ಆಗಿ ಅಲ್ಲಿಂದ ಪೂರ್ವಕ್ಕೆ ಹೋಗಿ ಆಗ್ನೇಯಕ್ಕೆ ಬಂದು ಅಲ್ಲಿಂದ ದಕ್ಷಿಣ ಮತ್ತು ನೈಋತ್ಯ, ಪಶ್ಚಿಮ ಮತ್ತು ವಾಯುವ್ಯ, ಉತ್ತರ ಬರುವಂಥದ್ದು. ಈ ಪಾಸಿಟಿವ್ ಲೂಪ್ ಕ್ರಿಯೇಟ್ ಆಗಬೇಕು ಅಂತಂದರೆ ನಮಗೆ ಈಶಾನ್ಯದಿಂದನೇ ಪ್ರಾರಂಭ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈಶಾನ್ಯ ಅಂದರೆ ಅತ್ಯಧಿಕವಾಗಿರುವಂಥದ್ದು ತುಂಬ ಒಂದು ಒಳ್ಳೆ ವಿಚಾರ ಅಂತ ಹೇಳ್ತೀವಿ. ಯಾಕಂದರೆ ಅಲ್ಲಿಂದ ಹೆಚ್ಚು ಹೆಚ್ಚು ಧನಾತ್ಮಕ ಶಕ್ತಿ ಬರುವಂಥದ್ದು.
ಹ್ಮ್ ಹ್ಮ್
ಇನ್ನು ಉದಾಹರಣೆಗೆ ಇದಕ್ಕೆ ನೋಡಬೇಕು, ಇನ್ನು ಯಾಕೆ ಚೆನ್ನಾಗಂದ್ರೆ ಎಷ್ಟೋ ಜನ ಸರ್ವೇ ಸಾಮಾನ್ಯವಾಗಿ ನೋಡಿರ್ತಾರೆ. ಈಗಿನ ಒಂದು ವಾಸ್ತುವಿನ ನಾವೇನು ವಿವರಣೆ ಕೊಡ್ತಾ ಇದ್ದೀವಿ, ಹೆಚ್ಚು ಹೆಚ್ಚು ನಮ್ಮ ಜನರು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಾರೆ.
ಹ್ಮ್ ಹ್ಮ್
ಅಲ್ಲೇನಾಗಿರುತ್ತೆ, ಈಶಾನ್ಯದಲ್ಲಿ ಶೌಚಗೃಹ ಇರಬಾರ್ದು, ಅಂದರೆ ಟಾಯ್ಲೆಟ್ಸ್ ಬರಬಾರ್ದು ಈಶಾನ್ಯದಲ್ಲಿ ಅಂತ ಎಲ್ಲರಿಗೂ ಗೊತ್ತು.
ಹೌದು. ಹ್ಮ್
ಬಟ್ ವೈಜ್ಞಾನಿಕ ಹಿನ್ನೆಲೆ ಏನಾಗಿರುತ್ತೆ ಅಂದರೆ ನೋಡಿ, ಯಾವುದೇ ಆಗಲಿ ಒಂದು ಮನೇಲಿ ಈಶಾನ್ಯದಲ್ಲಿ ಶೌಚಗೃಹ ಇದೆ ಅಂದ್ಕೊಳ್ಳಿ, ಅವ್ರು ಎಷ್ಟೇ ಮಾಡರ್ನ್ ಕಮೋಡ್ ಯೂಸ್ ಮಾಡಿರಲಿ, ಆ ಮಾಡರ್ನ್ ಇದು ಮಾಡಿರಲಿ, ಅಂದರೆ ಯಾವುದೇ ಅದು ಅಡ್ವಾನ್ಸ್ ಬಾತ್ರೂಮು ಮತ್ತು ಏನೋ ಒಂದು ಇದು ಮಾಡಿದ್ರು ಕೂಡ, ಆ ಬಾತ್ರೂಮ್ನ ಎಷ್ಟೇ ಕ್ಲೋಸ್ ಮಾಡಿದ್ರು ಕೂಡ ಅಲ್ಲಿ ನಮಗೆ ಟಾಯ್ಲೆಟ್ನಲ್ಲಿ ಆ ಪಿಟ್ ಅಂತ ಏನಿರುತ್ತೋ ಅಲ್ಲಿಂದ ಕೆಲವೊಂದು ನೆಗೆಟಿವ್ ಗ್ಯಾಸ್ ಉತ್ಪತ್ತಿ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಆ ಗ್ಯಾಸಸ್ ಅಲ್ಲಿಂದ ಉತ್ಪತ್ತಿ ಆದಾಗ ಏನಾಗುತ್ತೆ, ಆ ಸರೌಂಡಿಂಗ್ಸ್ ಎಲ್ಲ ಗ್ಯಾಸಸ್ ಸುತ್ತುವರಿಯುತ್ತೆ.
ಓಕೆ. ಹ್ಮ್
ಆ ಸುತ್ತುವರೆದಾಗ ಏನಾಗುತ್ತೆ, ಅಲ್ಲಿರುವಂಥ ಸುತ್ತಲೂ ಏನಂತ ಹೇಳ್ತೀವಿ ಅಂದರೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಈಶಾನ್ಯ ದಿಕ್ಕದಲ್ಲಿ.
ಎಲ್ಲಿ? ಈಶಾನ್ಯ ಭಾಗದಲ್ಲಿ. ಸೊ ನಮ್ಮ ಒಂದು ತುಂಬ ಬೇಸಿಕ್ ನಾಲೆಜ್ ಯಾರು ನೋಡ್ತಾ ಇದ್ದಾರೆ ನಮ್ಮ ಕಾರ್ಯಕ್ರಮ, ತಮಗೆ ಗೊತ್ತಿರುವಂಥದ್ದು ವಾಸ್ತು ಪುರುಷನ ತಲೆಯ ಭಾಗ ಇರುವಂಥದ್ದು ಈಶಾನ್ಯ ಭಾಗದಲ್ಲಿ. ಅಂದರೆ ಯಾರು ಆ ಮನೆಯಲ್ಲಿ ವಾಸ ಮಾಡ್ತಿರ್ತಾರೋ ಅವರ ತಲೆ ಭಾಗನೇ ಈಶಾನ್ಯ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಏನಾಗುತ್ತೆ ಅಂದಾಗ ಅವಾಗ ಏನಾಗುತ್ತೆ, ಅವರ ತಲೆಗೆ ಆಕ್ಸಿಜನ್, ನಮ್ಮ ತಲೆಗೆ ಆಕ್ಸಿಜನ್ ಹೋಗೋದು ಕಮ್ಮಿ ಆದಾಗ ನಮ್ಮ ಮೈಂಡ್ ಬ್ಲಾಕೇಜ್ ಆಗುತ್ತೆ. ಅಂದರೆ ಆ ಮನೇಲಿ ಯಾರು ವಾಸ ಮಾಡ್ತಿರ್ತಾರೋ ಅವ್ರ ಮೆಂಟಲ್ ಥಿಂಕಿಂಗ್ ಎಬಿಲಿಟಿ ಕುಗ್ಗುತ್ತೆ.
ಹ್ಮ್ ಹ್ಮ್
ಯಾವಾಗಲೂ ಮೈಂಡ್ ಬ್ಲಾಕ್ ಆದಾಗ ಅವ್ರೇನು ಡಿಸಿಷನ್ಸ್ ತಗೊಳಕ್ಕಾಗಲ್ಲ, ಮನೇಲಿ ಒಳ್ಳೆ ವಿಚಾರದಲ್ಲಿ ಇರೋಕ್ಕಾಗಲ್ಲ, ಕಿರಿಕಿರಿಗಳು.
ಹ್ಮ್ ಹ್ಮ್
ಉದಾಹರಣೆಗೆ ಏನಾಗುತ್ತೆ, ಹೆಲ್ತ್ ಆಗಿರ್ಬೋದು, ಕರಿಯರು, ರಿಲೇಷನ್ಶಿಪ್ಪು, ಹಣಕಾಸು ಎಲ್ಲ ನಾಲ್ಕು ಬುನಾದಿಗಳು ಯಾವುದೇ ಒಂದು ವಾಸ್ತುವಿಗೆ.
ಹ್ಮ್ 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 ಹೌದು.
ಸೊ ಈಗ ಈ ಡಿಸಿಷನ್ ಸರಿ ತಗೊಳ್ಳಿಲ್ಲ ಅಂದಾಗ ಏನಾಗುತ್ತೆ, ಹೆಲ್ತ್ ಇಶ್ಯೂಸ್ ಆಗುವಂಥದ್ದು, ಮತ್ತೆ ಹಣದ ಡಿಸಿಷನ್ ಸರಿಯಾಗಿ ತಗೊಳ್ಳಿಲ್ಲ ಅಂದ್ರೆ ಹಣದ ಸಮಸ್ಯೆ ಆಗುವಂಥದ್ದು ನೋಡ್ತೀವಿ.
ಹ್ಮ್
ಮತ್ತೆ ಕೆಲಸದ ವಿಚಾರದಲ್ಲಿ ಒಳ್ಳೆ ಡಿಸಿಷನ್ ತಗೊಂಡಿಲ್ಲ ಅಂದ್ರೆ ಕೂಡ ಅಲ್ಲೂ ಸಮಸ್ಯೆ ನೋಡ್ತೀವಿ. ಮತ್ತೆ ರಿಲೇಶನ್ಶಿಪ್ ಇದೇ ತರ ಸೇಮ್ ಎಲ್ಲಾ ವಿಚಾರದಲ್ಲಿ ಕೂಡ ಅವ್ರ ಮೈಂಡ್ ಬ್ಲಾಕ್ ಆಗಿ ಒಳ್ಳೆ ರೀತಿ ಅವ್ರಿಗೆ ಇದು ಮಾಡೋಕ್ಕಾಗಲ್ಲ, ಮೈಂಡ್ನ ಬ್ಯಾಲೆನ್ಸ್ ಮಾಡದೆ ಎನರ್ಜಿ ಲಾಸ್ ಆಗುತ್ತೆ. ಸೊ ಅದಕ್ಕೆ ನಾವೇನು ಹೇಳೋದಂದ್ರೆ ಈಶಾನ್ಯ ಯಾವಾಗಲೂ ಕ್ಲಿಯರ್ ಆಗಿರಬೇಕು ಅಂತ.
ಹ್ಮ್ ಹ್ಮ್ ಓಕೆ.
ಈಶಾನ್ಯದಲ್ಲಿ ಮುಖ್ಯದ್ವಾರ ಇರುವುದರಿಂದ ಅಲ್ಲಿ ಹೆಚ್ಚು ಎನರ್ಜಿ ಸಿಗುತ್ತೆ.
ಹ್ಮ್
ಅದಕ್ಕೆ ಎಲ್ಲರೂ ಏನ್ ಮಾಡ್ತಾರೆ ಅಂತಂದ್ರೆ ಮೊದಲನೇ ಆದ್ಯತೆ ಭಾಗವಾಗಿ ಈಶಾನ್ಯ, ಉತ್ತರ, ಪೂರ್ವ ಇದರಲ್ಲಿ ಮನೆಯ ಮುಖ್ಯ ದ್ವಾರ ಅಥವಾ ಹೆಚ್ಚು ಬೆಳಕಿನ ಕಿಟಕಿಗಳು, ದೊಡ್ಡ ದೊಡ್ಡ ಕಿಟಕಿಗಳಾಗಿರ್ಬೋದು, ದ್ವಾರಗಳಾಗಿರ್ಬೋದು, ಈಶಾನ್ಯದಲ್ಲಿ ಹೆಚ್ಚು ಹೆಚ್ಚು ಇಡಕ್ಕೆ ಇಷ್ಟಪಡ್ತಾರೆ. ಅದನ್ನೇ ಸರ್ವೇ ಸಾಮಾನ್ಯವಾಗಿ ಜನರು ರೂಢಿಯಲ್ಲಿ ಏನ್ ಮಾಡ್ತಾರೆ, ಉತ್ತರ ಈಶಾನ್ಯಕ್ಕೆ ಹೆಚ್ಚು ಮುಗಿಬೀಳುವಂಥದ್ದು ನಾವು ನೋಡ್ತಾ ಬರ್ತೇವೆ.
ಹ್ಮ್ ಓಕೆ, ಸೊ ನಾವು ಯಾಕೆ ನಾಲ್ಕು ದಿಕ್ಕುಗಳಲ್ಲಿ ಹೆಚ್ಚೆಚ್ಚು ಉತ್ತರ ಮತ್ತೆ ಪೂರ್ವ ದಿಕ್ಕನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳಿ ಅದಕ್ಕೆ ಒಂದು ಕಾರಣ ಕೂಡ ಉಂಟು. ಆ ಕಾರಣವನ್ನ ಕೂಡ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ಇನ್ನು ಮುಂದುವರೆದು ಈಗ ನಾವು ನಗರಗಳನ್ನ ನೋಡಿದಾಗ ಹಾಗೆ ಪಶ್ಚಿಮ ಮತ್ತೆ ದಕ್ಷಿಣ ದಿಕ್ಕಿನಲ್ಲೂ ಕೂಡ ಮನೆ ಕಟ್ಟಿದವರು ತುಂಬಾ ಚೆನ್ನಾಗಿದ್ದಾರೆ, ಅದು ಹೇಗ್ ಸಾಧ್ಯ ಅಂತ ಹೇಳಿ.
ನೋಡಿ, ತುಂಬಾ ಒಳ್ಳೆಯ ಪ್ರಶ್ನೆ. ಈ ವಿಚಾರದಲ್ಲಿ ನೋಡಿ, ದಕ್ಷಿಣ ಪಶ್ಚಿಮದಲ್ಲಿ ಇದ್ರೂ ಕೂಡ ಬೆಳೆದೇ ಬೆಳೀತಾರೆ, ಅದರಿಂದ ಏನು ಮುಣುಗೋದಿಲ್ಲ ಅಂತ ಏನಲ್ಲ, ಮುಣುಗು ಬಾಗ್ಲಾದ್ರೆ ಮುಣುಗೋದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನೋಡಿ, ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಖಂಡಿತ ಇದ್ರೆ ಏನು ಸಮಸ್ಯೆ ಇಲ್ಲ. ಅಲ್ಲಿ ಇದ್ದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಸ್ವಲ್ಪ ಗೋಡೆ ದಪ್ಪವಾಗಿರ್ಬೇಕಂತ ಹೇಳ್ತೀವಿ, ಮತ್ತೆ ಅದೇ ರೀತಿ ಕಿಟಕಿಗಳು ಸ್ವಲ್ಪ ಕಡಿಮೆ ಇರಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಬಹುಮುಖ್ಯವಾಗಿ ಮುಖ್ಯ ದ್ವಾರ ದಕ್ಷಿಣ ಪಶ್ಚಿಮದಲ್ಲಿದ್ದಾಗ ಒಂದು ಡಿಗ್ರಿಯಲ್ಲಿರಬೇಕು ಅಂತ ಹೇಳ್ತೀವಿ.
ಹ್ಮ್
ಇದನ್ನು ಪಾಲಿಸಿದ್ರೆ ಅವ್ರಿಗೆ ಏನು ಸಮಸ್ಯೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೂಡ ಹೆಚ್ಚು ಬೆಳೆದವರೇ ಇದ್ದಾರೆ ಅಂತ ಹೇಳ್ತೀವಿ. ಯಾಕಂದ್ರೆ ದಕ್ಷಿಣದಲ್ಲಿ ಇರುವವರು ಕೂಡ ತಮಗೆ ಗೊತ್ತಿರ್ಬೋದು, ಕೆಲವೊಬ್ರು ಸೆಲೆಬ್ರಿಟೀಸ್ ಆಗಿರ್ಬೋದು, ಉದಾಹರಣೆಗೆ ಮಹೇಂದ್ರ ಸಿಂಗ್ ಧೋನಿ ಅಂತ, ಅವರು ದಕ್ಷಿಣದ ಗೇಟ್ ಇರುವಂಥದ್ದು.
ಹ್ಮ್ ಹ್ಮ್
ಸೊ ಅಲ್ಲಿ ಅವರು ದಕ್ಷಿಣಕ್ಕೆ ಗೇಟಿಗೆ ಇಟ್ಟಾಗ ಆ ಡಿಗ್ರಿ ಆ ಆ್ಯಂಗಲ್ ಅಲ್ಲಿ ಇಟ್ಟಿರುವಂಥದ್ದು.
ಹ್ಮ್ ಹ್ಮ್
ಏನಂದ್ರೆ ಎಲ್ಲಾಗುತ್ತೆ, ಆ ಕುಳಿತ ಸ್ಥಳ ವಾಸ್ತುದೇವತೆ ಆ ದಕ್ಷಿಣ ಭಾಗದಲ್ಲಿ ಹೆಚ್ಚು ಹಣ ನೀಡುವಂಥದ್ದು. ಅಂದ್ರೆ ಮುಖ್ಯ ದ್ವಾರದ ಡಿಗ್ರಿ ಸರಿಯಾಗಿರ್ಬೇಕು ಅಂತ ನಾನು ತಿಳಿಸ್ತೇನೆ.
ಹೌದು.
ಸೊ ಕೆಟ್ಟ ಡಿಗ್ರಿಯಲ್ಲಿದ್ರೆ ಅಥವಾ ನೈಋತ್ಯದಲ್ಲಿ ಡೋರ್ ಹಾಕ್ಬಿಟ್ರೆ ಮನೆಗೆ ಒಂದು ಸ್ವಲ್ಪ ಸಮಸ್ಯೆಗಳು ನೋಡ್ತೀವಿ.
ಹ್ಮ್ ಹ್ಮ್
ಉದಾಹರಣೆಗೆ ನಾವೇನು ಹೇಳ್ತೀವಿ ಅಂತಂದ್ರೆ, ಇದನ್ನು ಹೇಗೆ ಮಾಡ್ಕೋಬೇಕು, ದಕ್ಷಿಣ ಪಶ್ಚಿಮದವರೆಗೂ ಕೂಡ ಒಂದು ಬಾಕ್ಸ್ ಅಂತ ತಗೊಳ್ಳಿ, ಒಂದು ನಾಲ್ಕು ಕಡೆ ಚೌಕ ಹಾಕಿರೋ ಒಂದು ರೆಕ್ಟ್ಯಾಂಗಲ್ ಅಂತ ತಗೊಳ್ಳಿ. ಅದ್ರ ಪ್ರಕಾರ ಬಾಕ್ಸ್ ಅಂತ ತಗೊಂಡಾಗ ಪ್ರತಿಯೊಂದರಲ್ಲಿ 9 ಭಾಗ ಮಾಡಿ.
ಹ್ಮ್
ಅಲ್ಲಿ 9 ಭಾಗ ಮಾಡಿದಾಗ 4 ಕೋಣೆಗೆ 32 ಬಾಕ್ಸ್ಗಳಾಗುತ್ತೆ. ಅಂದರೆ 9 9 9 ಆ ಥರ ಮಾಡಿ.
ಹ್ಮ್ ಹ್ಮ್
ಸೊ ಇಲ್ಲೇನಾಗುತ್ತೆ ಅಂದರೆ, ಪೂರ್ವದಲ್ಲಿ ನಾವು ನೋಡ್ತೀವಿ, ಪೂರ್ವದಿಂದ ನಾವು ನೋಡಿದಾಗ ಪೂರ್ವದಿಂದ ಇದಕ್ಕೆ ಯಾವುದು ಅಂತಂದರೆ ನಾವು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಯಾವಾಗಲೂ ಉತ್ತರದಿಂದ ದಕ್ಷಿಣದ ಕಡೆ ಹೋಗ್ಬೇಕಾದಾಗ ಪೂರ್ವ ಭಾಗದಲ್ಲಿ 9 ಬಾಕ್ಸ್ ಏನಿರುತ್ತೆ ಅದಕ್ಕೆ ನಾವು ಡಿವೈಡ್ ಬೈ 9 ಅಂತ ಮಾಡಿ.
ಹ್ಮ್
ಅಂದರೆ ಉದಾಹರಣೆಗೆ ಉತ್ತರದಿಂದ ಮತ್ತೆ ದಕ್ಷಿಣದ ಕಡೆಗೆ ಹೋಗ್ಬೇಕಾದ್ರೆ 36 ಅಡಿ ಅನ್ಕೊಳ್ಳಿ.
ಹ್ಮ್
ಆ 36 ಅಡಿಗೆ 9 ಭಾಗ ಮಾಡಿದಾಗ ಒಂದೊಂದು ಬಾಕ್ಸ್ ಎಷ್ಟು ಬರುತ್ತೆ ಅಂದರೆ 4 ಅಡಿ ಬರುತ್ತೆ.
ಹ್ಮ್ ಹ್ಮ್
ಸೊ ಆ 4 ಅಡಿಯಲ್ಲಿ ಮೊದಲೇ 2 ಬಾಕ್ಸ್ ಬಿಟ್ಟು ಬಿಡಿ, ಅಂದರೆ 4 ಅಡಿ 4 ಅಡಿ ಅಂದರೆ 8 ಅಡಿ ಹೋಯ್ತು ಅಲ್ಲಿಗೆ.
ಹ್ಮ್ ಹ್ಮ್
ಉಳಿದಿರೋದು 8 ಅಡಿಯಿಂದ ಬರುವಂಥ 16 ಅಡಿ, ಅಂದರೆ 3ನೇ ಮತ್ತು 4ನೇ ಬಾಕ್ಸ್ ತಗೊಂಡಾಗ ಅಲ್ಲಿ ತುಂಬ ಒಳ್ಳೆಯದು ಮುಖ್ಯ ದ್ವಾರ ಆಗುವಂಥದ್ದು.
ಹ್ಮ್ ಹ್ಮ್
ಅಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಒಳ್ಳೆ ಇಂದ್ರಹ ಮಹೇಂದ್ರಹ ಅಂತ ದೇವತೆಗಳ ವಾಸ ಆ ಪೂರ್ವ ದಿಕ್ಕಿನಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಹೋಗ್ಬೇಕಾದ್ರೆ ಆ ಭಾಗದಲ್ಲಿ ನೆಲೆಸಿರುವಂಥದ್ದು.
ಹ್ಮ್ ಹ್ಮ್
ಅದೇ ರೀತಿ ಎಲ್ಲರೂ ಕೂಡ ದಕ್ಷಿಣದಿಂದ ಪಶ್ಚಿಮಕ್ಕೆ ಹೋಗ್ಬೇಕಾದಾಗ ಕೂಡ 11 12ನೇ ಬಾಕ್ಸ್ ಅಂತ ಹೇಳ್ತೀವಿ, ಅಂದರೆ ಅದನ್ನು ಡಿವೈಡ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಮತ್ತು ಪಶ್ಚಿಮದಲ್ಲಿ ಹೋದಾಗ 20 21ನೇ ಬಾಕ್ಸ್ ಅಂತ ಹೇಳ್ತೀವಿ, ಅಲ್ಲಿ ಪುಷ್ಪದಂತಹ ಅನ್ನೋ ಒಂದು ದೇವತೆಯ ವಾಸ ಇರುವಂಥದ್ದು, ಮತ್ತು ಇಂದ್ರಹ ದೇವತಾ ವಾಸ ಇರುವಂಥದ್ದು.
ಹ್ಮ್ ಹ್ಮ್
ಉತ್ತರದಲ್ಲಿ ಕೂಡ 29 ಮತ್ತು 30ನೇ ಬಾಕ್ಸ್ ಏರಿಯಾ ಅಂತ ಹೇಳ್ತೀವಿ. ಸೊ ಇಲ್ಲಿ ಆ ಭಾಗದಲ್ಲಿ ಮುಖ್ಯ ದ್ವಾರ ಇಟ್ಟಾಗ ದಕ್ಷಿಣ ಭಾಗದವರಾಗಿರ್ಬೋದು, ಪಶ್ಚಿಮ ಭಾಗದವರಾಗಿರ್ಬೋದು, ಅವ್ರಿಗೂ ಕೂಡ ಒಳ್ಳೆ ವಿಚಾರಣೆ ಆಗುವಂಥದ್ದು.
ಓಕೆ.
ಉದಾಹರಣೆಗೆ ನೋಡಿ, ನಮಗೆ ರಾಜ ಮಹಾರಾಜ ಕಾಲದಲ್ಲಿ ತಾವು ಮೈಸೂರು ಅರಮನೆ ನೋಡಿರ್ಬೋದು, ಅಥವಾ ಜೈಪುರಲ್ಲಿರುವಂಥ ಮಹಲ್ ನೋಡಿರ್ಬೋದು. ಅಲ್ಲೆಲ್ಲ ಸ್ವಲ್ಪ ರಾಜರು ಸ್ವಲ್ಪ ಸೆಲ್ಫಿಶ್ ಇದ್ರು ಅಂತ ಅನ್ಸುತ್ತಮ್ಮ.
ಹೌದು.
ಯಾಕಂತ ಹೇಳಿ ವಿಚಾರದಲ್ಲಿ ಅಂದರೆ ನೋಡಿ, ಎಲ್ಲ ರಾಜಮನೆತನಕ್ಕೂ ಒಂದು ದೊಡ್ಡ ದೊಡ್ಡ ಮಹಲಿಗೂ ಕೂಡ ನಾಲ್ಕು ನಾಲ್ಕು ದ್ವಾರಗಳಿರ್ತಿತ್ತು.
ಹಾ. ಹೌದು, ಒಂದೇ ದ್ವಾರ ಅಂತ ಹೇಳೋದಿಕ್ ಬರಲ್ಲ.
ಹಾ
ಒಂದ್ ಅರಮನೆ ಅಂತ ಹೇಳಿ ತಗೊಂಡ್ರೆ ಅದಕ್ಕೆ ಬೇರೆ ಭಾಗಗಳಿಂದಲೂ ಕೂಡ ಎಂಟರ್ ಆಗೋದಕ್ಕೆ ಕೆಲವೊಂದಷ್ಟು ರಹಸ್ಯ ಮಾರ್ಗಗಳು ಕೂಡ ಇರ್ತಾ ಇದ್ವು. ಅದು ಹೆಂಗೆ ಗುರುಜಿ ಅದು?
ನೋಡಿ, ನಾಲ್ಕು ದ್ವಾರಗಳಲ್ಲಿ ನಾಲ್ಕು ಅದರದೇ ಆದ ಊರ್ಜಾ ಶಕ್ತಿ ಇರ್ತಿತ್ತು. ಅದರ ಅರ್ಥ ಏನು ಅಂತಂದ್ರೆ ಪೂರ್ವ ಪಶ್ಚಿಮ, ಪೂರ್ವ ಉತ್ತರ ಅಲ್ದಿರೋದು ಕೂಡ ದಕ್ಷಿಣ ಮತ್ತು ಪಶ್ಚಿಮದಲ್ಲೂ ಕೂಡ ಒಳ್ಳೆ ದ್ವಾರಗಳಲ್ಲಿ ಅವರು ಅನುಭವ ಪಡೀತಿದ್ರು ಅದರದ್ದು.
ಹ್ಮ್ ಹ್ಮ್
ಆದರೆ ನಮಗೇನಾಗ್ತಿತ್ತು, ಈಗಿನ ಆ ಒಂದು ಕಾನ್ಸೆಪ್ಟಲ್ಲಿ ಹೋದಾಗ ನಮ್ಮ ಬೆಂಗಳೂರು ತುಮಕೂರಿನ ಭಾಗದಲ್ಲಿ ನೋಡಿದಾಗ ಚಿಕ್ಕ ಚಿಕ್ಕ ಜಾಗಗಳು 60-40, 30-40, 50-80, ಅದಕ್ಕೆ ನಾವು ಬಹಳಷ್ಟು ದ್ವಾರಗಳು ನಮಗೆ ಇಡೋಕ್ಕಾಗೋದಿಲ್ಲ. ಅದನ್ನ ಸಮಸ್ಯೆ ನಾವು ನೋಡ್ತಾ ಇರ್ತೀವಿ.
ಹ್ಮ್
ಯಾಕಂದ್ರೆ ನಮಗೆ ನಾನು ಆವಾಗಲೇ ತಿಳಿಸ್ದಂಗೆ ಆ ಡಿಗ್ರಿಗಳ ದ್ವಾರಗಳಲ್ಲಿ ನಮಗೆ ಸಿಗೋದಿಲ್ಲ ಅಂತ ಹೇಳ್ತೀವಿ. ಸೊ ಅದಕ್ಕೆ ದಕ್ಷಿಣದಲ್ಲಿ ಮನೆ ಮಾಡೋರು ಸ್ವಲ್ಪ ಗಮನಿಸಿ, ಮತ್ತು ದುಡ್ಡು ಕಾಸಿನ ಓಡಾಟಗಳು ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಆದರೆ ಉದಾಹರಣೆಗೆ ನಾವು ಹೇಳ್ದಂಗೆ ಏನಂದರೆ ಆ ಡಿಗ್ರಿ ಪ್ರಕಾರದಲ್ಲಿ ಯಾರು ಬಾಗಿಲು ಇಟ್ಕೊಂಡು ಆಲ್ರೆಡಿ ತಾವು ವ್ಯವಹಾರ ಮಾಡ್ತಾ ಇದ್ರೆ, ಇದು ಮಾಡ್ತಾ ಇದ್ರೆ, ಖಂಡಿತ ನಾವು ಎಷ್ಟೋ ಒಂದು ಜಾತಕಗಳನ್ನು ನೋಡಿದ್ದೀವಿ, ಮತ್ತು ಅವರು ದ್ವಾರಗಳಿಟ್ಟಿರುವಂಥ ಜಾಗಗಳನ್ನು ನೋಡಿದ್ವಿ. ಅದಕ್ಕೆ ದಕ್ಷಿಣ ಪಶ್ಚಿಮದಲ್ಲಿ ಯಾರು ಸರಿಯಾಗಿ ದ್ವಾರಗಳು ಡಿಗ್ರಿ ವೈಸ್ ಇಟ್ಟಿರ್ತಾರೋ ಅವ್ರು ತುಂಬ ಬೆಳವಣಿಗೆ ಆಗಿದೆ. ಅದೇ ಅವರು ಕೂಡ ಈ ದ್ವಾರದಲ್ಲಿ ಇದು ಮಾಡ್ಬೋದು. ಮನೆ ಕಟ್ಟಿಸೋರು ಕೂಡ ತಮಗೆ ಈ ಪಶ್ಚಿಮದ ನಿವೇಶನ ಅಂದರೆ ಪಶ್ಚಿಮದ ಪ್ಲಾಟ್ ಸಿಕ್ಕಿದ್ರೆ ಪಶ್ಚಿಮಕ್ಕೆ ದ್ವಾರ ಇಡ್ಬೋದು. ಅವ್ರು ಹೆದರ್ಕೊಂಡ್ಬಿಟ್ಟು ಉತ್ತರಕ್ಕೆ ಇಡಬೇಕು, ಅಥವಾ ದಕ್ಷಿಣದ ಒಂದು ರೋಡ್ ಆಗಿದ್ದರೆ ಅವ್ರು ಹೆದರ್ಕೊಂಡು ಪೂರ್ವಕ್ಕೋ ಪಶ್ಚಿಮಕ್ಕೋ ಇಡೋದು ಯಾವುದೇ ಅವಶ್ಯಕತೆ ಇಲ್ಲ.
ಹ್ಮ್.
ಡಿಗ್ರಿ ವೈಸ್ ಇಡಿ, ಆ ದ್ವಾರಕ್ಕೂ ಕೂಡ ಅದರದ್ದೇ ಆದ ಮಹತ್ವ ಇದೆ. ವಾಸ್ತುವಿನಲ್ಲೇ ಉಲ್ಲೇಖ ಇರುವಂಥದ್ದು ಪ್ರತಿ ನಾಲ್ಕು ದಿಕ್ಕಲ್ಲಿ ನಾಲ್ಕು ದ್ವಾರ ಇಡಬಹುದು. ಅದ್ರ ತಕ್ಕಂಗೆ ಡಿಗ್ರಿ ವೈಸ್ ಮಾಡಿಕೊಂಡಾಗ ಅದು ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ವೀಕ್ಷಕರಲ್ಲಿ ಹೇಳ್ತಾ ಇದ್ದೀನಿ.
ಓಕೆ ಗುರುಜಿ, ಸೊ ಇಷ್ಟೊತ್ತು ಕೂಡ ನಮ್ ಜೊತೆ ಇದ್ದು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ದಿಕ್ಕಿನಲ್ಲಿ ಮನೆಯ ಮುಖ್ಯ ಬಾಗಿಲಿದ್ರೆ ಒಳ್ಳೇದಾಗುತ್ತೆ. ಸೊ ಈಗ ಎಲ್ಲರೂ ಸಹ ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಏನು ಬಾಗಿಲಿದ್ರೆ ಅದು ಏನು ಏಳಿಗೆ ಆಗಲ್ಲ, ನಾವು ಹೆಂಗಿರ್ತೀವೋ ಅದೇ ರೀತಿ ಇದ್ಬಿಡ್ತೀವಿ ಅಂತ ಹೇಳಿ ಸಾಕಷ್ಟು ಕೆಲವೊಂದಷ್ಟು ಅವ್ರಿಗೆ ಒಂದೊಂದು ರೀತಿಯಾಗಿ ಅವರೇ ಅನ್ಕೊಂಡು ಅದೇ ಗೊಂದಲದಲ್ಲಿ ಇರ್ತಾರೆ. ಸೊ ಆ ಎಲ್ಲಾ ಗೊಂದಲಗಳಿಗೆ ನಮ್ಮ ವೀಕ್ಷಕರಿಗೆ ಒಂದು ಡಿಗ್ರಿ ಅಂತ ಹೇಳಿ ತಗೊಂಡಾಗ ಅದರಲ್ಲೂ ಕೂಡ ನಾವು ಡಿಗ್ರಿ ವೈಸ್ ಬಾಗಿಲನ್ನ ನಿರ್ಮಾಣ ಮಾಡೋದ್ರಿಂದ ಅತ್ಯುತ್ತಮವಾಗಿ ಏಳಿಗೆಯನ್ನ ಕೂಡ ಕಾಣ್ಬೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ. ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲಗಳು, ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.